Party with difference ಅಂತ ಕರೆಸ್ಕೊಳ್ತಿದ್ದ BJP ಇಂದು ಪಾರ್ಟಿ ವಿತ್ ಇಂಡಿಸಿಪ್ಲಿನ್ ಆಗಿದೆ ಸತ್ಸಂಗದಲ್ಲಿ ಕೇಳಿ ಬಂದ ಮಾತು. ಅದು ಹಳೆ News ಅಂದ್ರು ಒಬ್ರು, ಹಳೇದಾದ್ರೂ ಹೊಸದೇ ಅಂತ ಇನ್ನೊಬ್ರು. ಇಪ್ಪತ್ತೆಂಟರಲ್ಲಿ ಮೂರು ಜೆಡಿಎಸ್ಸಿಗೆ, ಉಳಿದ ಇಪ್ಪತ್ತೈದರಲ್ಲಿ ಒಂದೆರಡು ಬಿಟ್ಟರೆ ಉಳಿದೆಲ್ಲ ಕಡೆ ಖಂಡಿತ ಒಳ ಏಟಿನ ಗುನ್ನ ಅಂದ್ರು ಮೊದಲು ಮಾತಾಡಿದವರು. ಏನೇ ಯಡಿಯೂರಪ್ಪ ಕನ್ವಿನ್ಸ್ ಮಾಡಿದ್ರೂ ರಿಸಲ್ಟ್ ಜೀರೋ. ಮೋಸ್ಟ್ಲಿ ಅಪ್ಪ ಮಕ್ಕಳನ್ನ ಅರಕೆ ಕೊಡಿ ಮಾಡ್ತಾವ್ರೆ Modi ಷಾ ಅಂತ ವಿಶ್ಲೇಷಣೆ ಮಾಡಿದ್ರು. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಇರಲಿ, ಹದಿನೈದು ಬರೋ ಲಕ್ಷಣ ಇಲ್ಲ, ಇದು ಅವರ ಮಾತು. ಅದ್ಯಾಗೆ ಇನ್ನೊಬ್ಬರ ಪ್ರಶ್ನೆ. ಚಿಕ್ಕೋಡಿಯಿಂದ ಬರೋಣ. ಅಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆಗೆ ಮತ್ತೆ ಕೊಟ್ಟವ್ರೆ. ಮೊದಲೇ ಆ ಮನುಷ್ಯ ರಿಸರ್ವ್, ಕಾರ್ಯಕರ್ತರ ಜೊತೆ ಬೆರೀತಾನೆ ಇಲ್ಲ. ಇನ್ನು ರಮೇಶ್ ಕತ್ತಿ ಸಾಹುಕಾರ ಆದರೂ ಎಲ್ಲರೊಂದಿಗೂ ಇರೋರು, ಆದರೆ ಅವರನ್ನು ಬಿಟ್ಟು ಇವ್ರಿಗೆ ಟಿಕೆಟು ಪಕ್ಕಾ ಗುನ್ನ ಜೊಲ್ಲೆಗೆ ಅಂದರು. ಆಮೇಲೆ ಮತ್ತೊಬ್ಬರ ಪ್ರಶ್ನೆ. ಬೆಳಗಾವಿಲಿ ಶೆಟ್ಟರ್, ವಯಸ್ಸಾದರೂ ಬುದ್ಧಿ ಬರಲಿಲ್ಲ ಶೆಟ್ಟರ್ಗೆ. ಪಾರ್ಟಿ ಬಿಟ್ಟರು, ಎಂ ಎಲ್ ಎ ನಿಂತ್ಕೊಂಡ್ರು, ಸೋತ್ರು, ಆದರೂ Congress ನವರು ಎಂ ಎಲ್ ಸಿ ಮಾಡಿದ್ರು. ಮತ್ತೆ ಶೆಟ್ರು BJP ಸೆರಗಿಡಿದು ಈಗ ಅಂಗ್ಲಾಚಿ ಬೆಳಗಾವಿಲಿ ನಿಂತವ್ರೆ. ಕೋರೆ, ಕವಟಗಿ ಮಠ, ಜಾರಕಿಹೊಳಿ ಎಲ್ಲರೂ ಅವ್ರಿಗೆ ಆಫೋಸು. ವಿಜಯಪುರ ಮತ್ತೆ ಆಸ್ಪತ್ರೆಯಲ್ಲಿದ್ದ ಜಿಗಜಿಣಗಿ ಟಿಕೆಟು, ಯಡಿಯೂರಪ್ಪನ ಕ್ಯಾಂಡಿಡೇಟ್. ಆ Hindu ಸಾಮ್ರಾಟ ಮಾಡ್ತಾನ, ಮೊದಲೇ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಧಾರವಾಡದಲ್ಲಿ ವೀರಶೈವರ ಪ್ರತಿನಿಧಿ ದಿಂಗಾಲೇಶ್ವರ ಸ್ಪರ್ಧೆ. ಇನ್ಫ್ಯಾಕ್ಟ್ ದಿಂಗಾಲೇಶ್ವರ ಯಡಿಯೂರಪ್ಪನವರ ಫಲಾನುಭವಿ. ಇನ್ನು ಉತ್ತರ ಕನ್ನಡ ಚುನಾವಣೆ ಸಮಯದಲ್ಲಿ ಕಾಣಿಸಿಕೊಳ್ಳೋ Hindu ಮಹಾಸೇನಾನಿ ಅನಂತಕುಮಾರ್ ಹೆಗಡೆ ಮುಖ ಈಗ ಕಾಣ್ತಾನೆ ಇಲ್ಲ, ಬಾಗಿಲು ಹಾಕೊಂಡು ಮಲಗ್ಬಿಟ್ಟವನೆ. ಶಿವಮೊಗ್ಗ ಅರಕುನಾಲಿಗೆಯ ಮಾಜಿ ರಾಜ್ಯಾಧ್ಯಕ್ಷ, ಮಾಜಿ ಉಪಮುಖ್ಯಮಂತ್ರಿ, ನೋಟು ಎಣಿಸುವ ಯಂತ್ರದ Eshwarappa BJP ಸ್ವಚ್ಛ ಮಾಡಲು ನಿಂತವನೆ. ಚಿಕ್ಕಮಗಳೂರಲ್ಲಿ ಮತ್ತೊಬ್ಬ ವೀರಸೇನಾನಿ ಸಿ ಟಿ ರವಿ ಆಗಾಗ ನೋವು ತೋಡ್ಕೊಳ್ತಾನೆ ಇರ್ತಾನೆ. ದಾವಣಗೆರೆಯಲ್ಲಿ ಯಡ್ಡಿ ಶಿಷ್ಯರೇ ಆಪೋಸು, ನರ್ಸ್ ರೇಣುಕಾಚಾರ್ಯ ಒಳ್ಳೊಳಗೆ ಗುನ್ನಕ್ಕೆ ರೆಡಿ. ಚಿತ್ರದುರ್ಗದಲ್ಲಿ ಮುದುಕ ಕಾರಜೋಳನ್ನ ಮುಧೋಳದಿಂದ ಕರೆಸೋರೆ, ಚಂದ್ರಪ್ಪ ಮತ್ತು ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಒಳ ಏಟು. ತುಮಕೂರಂತೂ ಕೇಳುವಂಗೆ ಇಲ್ಲ. ಮಾಧುಸ್ವಾಮಿ Congress ಕ್ಯಾಂಡಿಡೇಟ್ಗೆ ಬೊಕ್ಕೆ ಕೊಟ್ಟು ಸೋಮಣ್ಣಂಗೆ ಸುಣ್ಣ. ಹಾಸನದಲ್ಲಿ ವಿಜಯೇಂದ್ರನ ಶಿಷ್ಯ ಪ್ರೀತಮ್ ಗೌಡ ರೆಬಲ್. ಚಿಕ್ಕಬಳ್ಳಾಪುರದಲ್ಲೂ ಯಲಹಂಕ ವಿಶ್ವನಾಥ್ ನಾಮಕಾವಸ್ಥೆ ಪ್ರಚಾರ. Bengaluru ಉತ್ತರದಲ್ಲಿ ಸದಾ ನಗುವ ಸದಾನಂದ ಗೌಡರು ನಾಪತ್ತೆ. ಮಂಡ್ಯದಲ್ಲಿ ಅಮ್ಮ ಸುಮಲತಾ ಮಗ ದರ್ಶನ್ ಸ್ಟಾರ್ ಚಂದ್ರು ಜೊತೆ.
ಮೈಸೂರು ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ವಂಶಸ್ಥರೆಲ್ಲ Congress. ಆ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ Congress. ಬೀದರಲ್ಲಂತೂ ಮಾಜಿ ಸಚಿವ ಪ್ರಭು ಚವ್ಹಾಣ್ ಆಸ್ಪತ್ರೆ ಪಾಲು. ಮುಂದುವರಿಯುತ್ತಲೇ ಇತ್ತು ವಿಶ್ಲೇಷಕರ ಮಾತು. ರೀ ಸ್ವಾಮಿ, ಹಾಳಾಗೋಲಿ, ಮುಂಚೆ ಅಸೆಂಬ್ಲಿ Election ಹಿಂಗೆ ಮಾಡ್ಕೊಂಡು ಉಂಡ್ರು, ಈಗಲೂ ಉಣ್ತಾರೆ ಬಿಡಿ ಅಂತ ಮತ್ತೊಬ್ಬರಂದ್ರು. ಹಾ, ಎಲ್ಲಿ ಸಂತೋಷ ಕಾಣ್ತಾನೆ ಇಲ್ಲ ಅಂತ ಕಿಚಾಯಿಸಿದ್ರು ಇನ್ನೊಬ್ರು. ಅಷ್ಟರಲ್ಲಿ ಕಟ್ಟ BJP ಹಿರಿಯರು ಹೇಳಿದ್ರು, ಈಗಲೇ ಹಾಲು ಕುಡಿಬೇಡಿ, ಜೂನ್ ನಾಲ್ಕಕ್ಕೆ ನಾನೇ ಕುಡಿಸ್ತೀನಿ, Modi ಯ ಮಹಿಮೆ ನಿಮಗೆ ಗೊತ್ತಿಲ್ಲ, ಜನಸಾಮಾನ್ಯರ ಮನಸ್ಸಿನಲ್ಲಿ Modi ಇದ್ದಾರೆ ಅಂದ್ರು. ಇರ್ಲಿ ಬಿಡಿ, ಎಲ್ಲರ ಮನಸ್ಸಲ್ಲೂ ಒಬ್ರು ಇರ್ತಾರೆ. ಕಾಫಿ ತಣ್ಣಗಾಗ್ತಾ ಬಂತು, ಕುಡಿಯೋಣ ಅಂತ ಸಮಾಧಾನ ಮಾಡಿದೆ. ಆತ್ಮೀಯರೇ, ಈ ಒಳ ಏಟುಗಳ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? ಯೂಟ್ಯೂಬ್ನಲ್ಲಿ ಕಾಮೆಂಟಿಸಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ನಮಸ್ಕಾರ.